ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to KPSC Sandesha. ಕೇಂದ್ರ ಸರ್ಕಾರ ಬೇಳೆ, ಜೋಳ ಮತ್ತು ಹತ್ತಿಯನ್ನು ಖರೀದಿಸಲು ಪ್ರಸ್ತಾಪಿಸಿದೆ. ಯಾವ ದರದಲ್ಲಿ ಅಂದ್ರೆ MSP ದರದಲ್ಲಿ ಅನ್ನೋದು. ಸೊ ಈ ವಿಷಯದ ಬಗ್ಗೆ ಈ ವಿಡಿಯೋ ಇರೋದು. ಮೊದಲನೇದಾಗಿ ನೀವಿಲ್ಲಿ ನೋಡ್ಬೋದು, the Times of India article, government farmer leader talks. Talks ಅಲ್ಲಿ ಏನಾಗಿದೆ ಅಂದ್ರೆ, Center proposes 5-year plan. ಏನನ್ನ ಬೈ ಮಾಡಲು? Pulses, maize at MSP. So 5 ವರ್ಷಗಳವರೆಗೆ ಮೇಜು, ಪಲ್ಸಸ್ ಅನ್ನ ಖರೀದಿಸ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ ಟಾಕ್ಸ್ ಅಲ್ಲಿ ಫಾರ್ಮರ್ಸ್ ಜೊತೆಗೆ. ಸೊ ಏನು ಇದರ ವಿಶೇಷತೆ, ಯಾಕೆ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸರ್ಕಾರ ಇಲ್ಲಿವರೆಗೂ ಅಂದ್ರೆ ಸರ್ಕಾರ ಇಷ್ಟು ಈಗಿನಿಂದ has proposed buying of pulses. ಕೇಂದ್ರವು ಬೇಳೆಕಾಳುಗಳನ್ನು, ಯಾವುದು ಅಂದ್ರೆ ಅರ್ಹರ್, ಅರ್ಹರ್ ಅಂದ್ರೆ ತೂರ್ ದಾಲ್ ಅಂತ, ಇನ್ನೊಂದು ತೊಗರಿ ಬೇಳೆ ಅಂತ ಏನ್ ಹೇಳ್ತೀವಿ ಅದ್, ಮತ್ತೆ ಉರದ್ ದಾಲ್ ಅಂದ್ರೆ ಉದ್ದಿನ ಬೇಳೆ, ಮೂಂಗ್ ದಾಲ್ ಅಂದ್ರೆ ಹೆಸರು ಬೇಳೆ, ಮೇಜ್ ಅಂಡ್ ಕಾಟನ್. ಪಲ್ಸಸ್ ಅಲ್ಲಿ ಎಲ್ಲಾ ತರದ ಪಲ್ಸಸ್ ಅಲ್ಲ, ಪಲ್ಸಸ್ ಅಂದ್ರೆ ದ್ವಿದಳ ಧಾನ್ಯಗಳು ಅಂತ ಏನ್ ಹೇಳ್ತೀವಿ ಅದನ್ನ ಪಲ್ಸಸ್ ಅಂತಾರೆ. ಅದರಲ್ಲಿ ಬಹಳಷ್ಟು ರೀತಿಯದ್ದಿದೆ. ಪ್ರಿಲಿಮಿನರಿ ಆಗಿ ಇದರ ಒಂದು ಪ್ರಪೋಸಲ್ ಇದೆ. ಪ್ಲಸ್ ಮೇಜ್ ಅಂದ್ರೆ ಜೋಳ ಅಂತ ಏನ್ ಹೇಳ್ತೀವಿ, ಮೆಕ್ಕೆಜೋಳ ಅಥವಾ ಜೋಳ ಹಾಗೂ ಹತ್ತಿಯನ್ನ MSP ಅಲ್ಲಿ ಖರೀದಿಸಲು ಪ್ರಸ್ತಾಪಿಸಿದೆ, ಪ್ರಪೋಸ್ ಮಾಡಿದೆ. ಯಾರಿಗೆ ಅಂದ್ರೆ ಯಾರು ಫಾರ್ಮರ್ಸ್ ಪ್ರೊಟೆಸ್ಟ್ ಅಲ್ಲಿದ್ದಾರೋ ಅವರಿಗೆ. ಸೊ ಈ ಪ್ರಪೋಸಲ್ ಅನ್ನ 5 ಇಯರ್ಸ್ ವರೆಗೂ ನಾವು ನಿಭಾಯಿಸ್ತೀವಿ ಆನ್ ಅ ಕಾಂಟ್ರಾಕ್ಚುಯಲ್ ಬೇಸಿಸ್ ಅಂತ ಪ್ರಪೋಸಲ್ ಇರೋದು. ಹಾಗಾದ್ರೆ ಇಷ್ಟುವರೆಗೂ ಏನಾಗ್ತಾ ಇತ್ತು ಅಂತ ಅಂದ್ರೆ, ಅರ್ಲಿಯರ್ ಈ ಹಿಂದೆ ಕೇವಲ ಎರಡು ಬೆಳೆಗಳನ್ನು ಅಂದ್ರೆ ಭತ್ತ ಮತ್ತು ಗೋಧಿ, that is paddy and wheat ಅನ್ನ ಮಾತ್ರ MSP ಅಲ್ಲಿ ತಗೊಳ್ತಾ ಇದ್ರು ಸರ್ಕಾರದಿಂದ. ಸೊ ಈಗ ಈ ಮೂರನ್ನು ಆಡ್ ಮಾಡ್ತೀವಿ, ಇದು ನಿಮಗೆ ಪ್ರಪೋಸಲ್ ಓಕೆನಾ ಅಂತ ಕೇಳಿರೋದು. ಯಾರು ಕೇಳಿರೋದು ಅಂತ ಅಂದ್ರೆ, talks between government and farmers. Government ಪರವಾಗಿ ಅಂದ್ರೆ ಸರ್ಕಾರದ ಪರವಾಗಿ ಯಾರಿರೋದು ಅಂತ ಅಂದ್ರೆ, Union Agriculture and Farmer Welfare Minister Birsa Arjun Munda ಅವರು ಹಾಗೂ Commerce and Industry Minister Piyush Goyal ಅವರು ಹಾಗೂ Minister of State for Home Affairs ಯಾರು ಅಂದ್ರೆ ನಿತ್ಯಾನಂದ್ ರೈ ಅವರು. ಡಿಸ್ಕಸ್ಡ್ ವಿತ್ ಸಂಯುಕ್ತ ಕಿಸಾನ್ ಮೋರ್ಚಾ. ಸಂಯುಕ್ತ ಕಿಸಾನ್ ಮೋರ್ಚಾಯಿನ ಹೆಡ್ ಯಾರಪ್ಪ ಅಂತ ಅಂದ್ರೆ ಜಗಜೀತ್ ಸಿಂಗ್ ದಲ್ಲೇವಾಲ್ ಮತ್ತು ಇನ್ನಿತರರು. ಬಟ್ ಇವರ ನೇತೃತ್ವದಲ್ಲಿ ಆದಂತಹ ಟಾಕ್ಸ್. ಒಂದು ನೆನ್ಪಿಟ್ಕೋಬೇಕು, ಈ ಟಾಕ್ಸಿನಲ್ಲಿ ಪಂಜಾಬಿನ ಚೀಫ್ ಮಿನಿಸ್ಟರ್ ಅವರು ಕೂಡ ಭಾಗಿಯಾಗಿದ್ರು, but only as a mediator ಅಂತ ಅನ್ಕೋಬಹುದು. ಬಟ್ ಮೇನ್ ಟಾಕ್ಸ್ ಆಗಿದ್ದು ಸರ್ಕಾರ ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಅವರ ಮಧ್ಯದಲ್ಲಿ.
ಸೊ ಈ ಪ್ರಪೋಸಲ್ ಯಾರು ಕೊಟ್ಟಿದ್ದು ಅಂದ್ರೆ, it is a proposal from Piyush Goyal and team. ಇವರ ಪ್ರಕಾರ out of the box think ಮಾಡಿ ಒಂದು ಹೊಸ ರೀತಿಯ ಇನೋವೇಟಿವ್ ಸೊಲ್ಯೂಷನ್ ಇದು. 5 ಇಯರ್ಸ್ ವರೆಗೂ ನಾವು ಕೊಂಡ್ಕೊಂತೀವಿ, ಏನೇ ಬೆಳೆ ಬೆಳೆದರು, ಅಂದ್ರೆ ಎಷ್ಟೇ ಬೆಳೆ ಬೆಳೆದರು ಈ ಮೂರು ಇದರಲ್ಲಿ. ಹೇಗೆ ಕೊಂಡ್ಕೊಂತಾರೆ ಸರ್ಕಾರ ಅಂತ ಅಂದ್ರೆ, through government promoted cooperative societies. ಯಾವುದು ಅಂದ್ರೆ NCCF, that is National Cooperative Consumers Federation, NCCF ಮತ್ತು ನ್ಯಾಫೆಡ್. ನ್ಯಾಫೆಡ್ ಬಂದ್ಬಿಟ್ಟು ನಮ್ಗೆ National Agriculture Cooperative Marketing Framework Marketing Federation of India. ಇದೇ ವೀಟ್ ಮತ್ತು ಪ್ಯಾಡಿಯನ್ನು ಕೂಡ ತಗೊಳ್ಳುವಂತ ಒಂದು important organisation. Will form a contract and buy maize and pulses. ಇವರು ಒಂದು ಕಾಂಟ್ರಾಕ್ಟ್ ಅನ್ನು ಮಾಡಿ, ಒಪ್ಪಂದವನ್ನು ಮಾಡಿಕೊಂಡು ರೈತರ ಜೊತೆ ಅವರ ಬೆಳೆಗಳನ್ನು ಖರೀದಿಸುತ್ತಾರೆ. ಹಾಗಾದ್ರೆ ಕಾಟನ್ ಅನ್ನ ಯಾರು ಖರೀದಿಸ್ತಾರೆ ಅಂದ್ರೆ ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾ. ಇದೊಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್. ಸೊ ಈ ಎಲ್ಲ ಆರ್ಗನೈಸೇಷನ್ಸ್ ಥ್ರೂ ಗವರ್ನಮೆಂಟ್ ಪ್ರಪೋಸ್ ಮಾಡಿರೋದು, ನಾವು ನಿಮ್ಮ ಪ್ರೊಡ್ಯೂಸ್ ಅನ್ನ ತಗೊಂತೀವಿ ಯಾವುದೇ ಭಯ ಇಲ್ಲದೆ. ನೀವು ಪ್ಯಾಡಿ ಮತ್ತು ವೀಟ್ ಅನ್ನ ಗ್ರೋ ಮಾಡೋದ್ರಿಂದ ನೀವು ಪಲ್ಸಸ್ ಕಡೆ ಮೂವ್ ಆಗುವ ಚಿಂತೆ, I mean ಯೋಜನೆಯನ್ನು ಮಾಡಬಹುದು ಇನ್ಮೇಲೆ. ಯಾಕಂದ್ರೆ ಪ್ಯಾಡಿ ಮತ್ತು ವೀಟ್ ಅನ್ನ ಗ್ರೀನ್ ರೆವಲ್ಯೂಷನ್ ಇಂದ ಗ್ರೋ ಮಾಡಿ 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 there are severe damages to the soil health in Punjab. Punjab ಮತ್ತು ಹರಿಯಾಣದ ಸಾಯಿಲ್ ಹೆಲ್ತ್ ಸಿವಿಯರ್ ಆಗಿ ಡ್ಯಾಮೇಜ್ ಆಗಿದೆ. ಸೊ ಹಾಗಾಗಿ ಬೇರೆ ಕ್ರಾಪ್ಸ್ ಕಡೆ ಮೂವ್ ಆಗಬಹುದು ಅನ್ನುವುದು ಒಂದು ಸಿಗ್ನಲ್ ಇದು. ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಗ್ಗೆ ತಿಳ್ಕೊಬೇಕಾದಂತಹ ಬಹುಮುಖ್ಯವಾದ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ನಾನು ಆಗ್ಲೇ ಹೇಳಿದೆ, ಪ್ರಿಲಿಮ್ಸ್, KPSC prelims ನಲ್ಲಿ ಬರುವಂತಹ ಸಾಧ್ಯತೆ ಇನ್ನೂ ಇದೆ. ಹಾಗೂ KPSC mains ನಲ್ಲಿ GS paper 3 ಅಲ್ಲಿ ಬರುವಂತ ಒಂದು ಸೆಕ್ಷನ್ ಇದು. ಏನಪ್ಪಾ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದ್ರೆ, ಸರ್ಕಾರವು ಒಂದು ಬೆಳೆಯನ್ನ ಬೆಳೆಯುವ ಮುಂಚೆಯೇ ಘೋಷಿತ ಮಾಡ್ಬಿಡುತ್ತೆ, ನೀವು ಈ ಬೆಳೆಯನ್ನ ಬೆಳೆದರೆ ನಾವು ಇದನ್ನ ಈ ದರದಲ್ಲಿ ಕೊಂಡುಕೊಳ್ಳುತ್ತೇವೆ ಅಂತ. ಯಾರು ಇದನ್ನ ಫೈನಲೈಸ್ ಮಾಡೋದು ಅನ್ನೋದು ಬಹಳ ಟ್ರಿಕ್ಕಿ ಆದ ಪ್ರಿಲಿಮ್ಸ್ ಕ್ವೆಶನ್. ಏನು ಅಂತ ಅಂದ್ರೆ, it is based on the recommendation of Commission of Agricultural Costs and Prices, CACP ಅಂತ ಏನಿದೆ, ಇವರು ರೆಕಮೆಂಡ್ ಮಾಡ್ತಾರೆ, ಇವರು ಫೈನಲೈಸ್ ಮಾಡೋದಿಲ್ಲ. ಎಕ್ಸಾಮ್ ಅಲ್ಲಿ ವರ್ಡಿಂಗ್ಸ್ ಅನ್ನ ತುಂಬಾ ಹುಷಾರಾಗಿ ಓದ್ಬೇಕು. ಏನಪ್ಪಾ CACP ಅಂತ ಅಂದ್ರೆ, it is an attached office. ಇದು ಒಂದು ಅಟ್ಯಾಚ್ಡ್ ಆಫೀಸು. ಎದರಲ್ಲಿ ಅಂದ್ರೆ ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಅಲ್ಲಿ, ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರಿನ ಒಂದು ಅಟ್ಯಾಚ್ಡ್ ಆಫೀಸು. ಈ ಕಮಿಷನ್ ಅವರು ಇದನ್ನ ರೆಕಮೆಂಡ್ ಮಾಡಿದ ಮೇಲೆ ಹೇಗೆ ರೆಕಮೆಂಡ್ ಮಾಡ್ತಾರೆ ಅಂದ್ರೆ, ಯಾವ ಫ್ಯಾಕ್ಟರ್ಸ್ ನಲ್ಲಿ ಅಂದ್ರೆ, ಒಂದು ಕಾಸ್ಟ್ ಆಫ್ ಪ್ರೊಡಕ್ಷನ್, ಎಷ್ಟು ದುಡ್ಡಾಗತ್ತೆ ಪ್ರೊಡ್ಯೂಸ್ ಮಾಡಕ್ಕೆ, ಡಿಮ್ಯಾಂಡ್ ಸಪ್ಲೈ ಇದೆಯಾ, ಅದರ ಡಿಮ್ಯಾಂಡ್ ಸಪ್ಲೈ, ಮಾರ್ಕೆಟ್ ಪ್ರೈಸಿನ ಟ್ರೆಂಡ್ಸ್ ಹಾಗೂ ಇಂಟರ್ ಕ್ರಾಪ್ ಪ್ರೈಸ್ ಪ್ಯಾರಿಟಿ ಮತ್ ಇದನ್ನೆಲ್ಲ ಸಾಕಷ್ಟು ವಿಷಯಗಳು ಹಾಗೂ ಬಹಳಷ್ಟು ಎಕ್ಸ್ಪರ್ಟ್ಸ್ ಕೂತ್ಕೊಂಡು ಡಿಸೈಡ್ ಮಾಡುವಂತ ಒಂದು ಮೆಕ್ಯಾನಿಸಮ್ ಇದು. ಇದನ್ನ ರೆಕಮೆಂಡ್ ಮಾಡಿದ ಮೇಲೆ Cabinet Committee of Economic Affairs CCEA ಅಂತ ಏನ್ ಹೇಳ್ತೀವಿ, ಅದರ ಹೆಡ್ ಬಂದು ಪ್ರೈಮ್ ಮಿನಿಸ್ಟರ್ ಆಗಿರುತ್ತಾರೆ. ಅವರು ಅದನ್ನ ಅಪ್ರೂವ್ ಮಾಡ್ತಾರೆ ವಿತ್ ಸಮ್ ಅಮೆಂಡ್ಮೆಂಟ್ಸ್. ಅವರಿಗೆ ತಿಳಿದಂತಹ ಒಂದು ಅಮೆಂಡ್ಮೆಂಟ್ಸ್ ಅನ್ನ ಮಾಡಿ ಅಪ್ರೂವ್ ಮಾಡ್ತಾರೆ. ಸೊ ಇಲ್ಲಿ ವರ್ಡ್ ಬಂದ್ ಫೈನಲ್ ಅಪ್ರೂವಲ್ ಬಂದ್ಬಿಟ್ಟು CECA, recommendation ಬಂದ್ಬಿಟ್ಟು CACP. So ಎಷ್ಟು ಕ್ರಾಪ್ಸಿಗೆ ಅಂತ ಅಂದ್ರೆ ನೀವು ಇಲ್ಲಿ ನೋಡಬಹುದು, ಇಂಡಿಯನ್ ಎಕ್ಸ್ಪ್ರೆಸ್ ಇನ್ ಆರ್ಟಿಕಲ್ ಜೂನ್ 8ನೇ ತಾರೀಕು 2023. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಭಾರತದಲ್ಲಿ ಮಾನ್ಸೂನ್ ಸ್ಟಾರ್ಟ್ ಆಗೋದು 7th June, 7th June, 6th, 7th or 8th June is the last. ಅಂದ್ರೆ ಅವತ್ತಿಗೆ ಮಾನ್ಸೂನ್ ಸ್ಟಾರ್ಟ್ ಆಗ್ಬಿಡುತ್ತೆ ಅನ್ನೋದು. ಆ ಟೈಮ್ ಅಲ್ಲಿ ಅಂದ್ರೆ ಬಿತ್ತುವ ಮುಂಚೆಯೇ ಸರ್ಕಾರ ಘೋಷಿತ ಮಾಡ್ತಾ ಇದೆ. Cabinet announces hike in MSP for kharif ಅನ್ನೋದು article. Last year MSP ಅನ್ನ ಇನ್ಕ್ರೀಸ್ ಮಾಡಿದ್ದಾರೆ ಮತ್ತೆ 5% to 10% range. So MSP for paddy has been fixed at so and so. ಯಾವುದೆಲ್ಲ ಕ್ರಾಪ್ಸ್ಗೆ ಅಂತ ಅಂದ್ರೆ 22 ಕ್ರಾಪ್ಸ್ಗೆ plus one crop, that is sugar ಕೇನಿಗೆ ಮಾತ್ರ FRP ಅಂತ ಕರೀತಾರೆ, that is fair and remunerative prices for sugar cane. So 23 ಕ್ರಾಪ್ಸ್ಗೆ government release ಮಾಡುತ್ತೆ, ಅನೌನ್ಸ್ ಮಾಡುತ್ತೆ. So at the moment farmer protest updates Delhi Chalo ಅನ್ನೋದು ಹೋಲ್ಡ್ ಅಲ್ಲಿ ಇದೆ, stand by till February 21st. But ಆ ಚಾನ್ಸಸ್ ಹಾಗೂ ಈಗ ಬರ್ತಾ ಇರೋ ನ್ಯೂಸ್ ಪ್ರಕಾರ ಫಾರ್ಮರ್ಸ್ ಇದನ್ನ ಒಪ್ಕೊಳ್ಳುವ ಚಾನ್ಸಸ್ ಕಡಿಮೆ ಇದೆ. ಅದು ಯಾಕೆ ಅಂತ ಅವರು ಮತ್ತೆ ವಿಶ್ಲೇಷಿಸ್ತಾರೆ. ಇದು ಜನರಲ್ ಸ್ಟಡೀಸ್ 3 ನ ಭಾಗದ ಒಂದು ಪ್ರಶ್ನೆ ಬರುವ ಸಾಧ್ಯತೆ, that is agricultural scenario and importance of agriculture, salient features of national and Karnataka state policies, agriculture price policy. So ಹೀಗೆ ಈ ವಿಷಯವನ್ನ ತಿಳ್ಕೊಂಡ್ವಿ. ನಾನು ಆಗ್ಲೇ ಹೇಳಿದ ಹಾಗೆ KAS prelims ಅನ್ನ ಪಾಸ್ ಮಾಡೋದು ಹೇಗೆ ಹಾಗೂ KAS mains ಅನ್ನ ಹೇಗೆ ಅಟೆಂಪ್ಟ್ ಮಾಡಬೇಕು ಅನ್ನೋದು, ಆ ವಿಷಯಗಳ ಬಗ್ಗೆ ಎಲ್ಲ ಒಂದು ಡೆಡಿಕೇಟೆಡ್ ಎಫರ್ಟ್ ಹಾಕ್ಬೇಕು ಅಂತ ಈ ಸ್ಯಾಟರ್ಡೆ ಇಂದ. ಸೊ ನೀವು ನಿಮ್ಮ ಸಹಾಯವನ್ನು, ನಿಮ್ಮ ಸಪೋರ್ಟ್ ಅನ್ನು ಹೀಗೆ ತೋರಿಸ್ಬೇಕು ಅಂತ ಕೇಳ್ತಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.